ಒಂದು ಊರಿನಲ್ಲಿ ರಾಮು ಎಂಬ ಅಂಗಡಿ ಮಾಲೀಕನಿದ್ದ. ಆರಂಭದಲ್ಲಿ ಅವನ ಅಂಗಡಿ ಚಿಕ್ಕದಾಗಿದ್ದು, ಈತನಿಗೆ ಉತ್ತಮ ವ್ಯವಹಾರ, ಸಾರ್ಥಕ ಜೀವನ ಇತ್ತು. ಆದರೆ ತಾನು ಹೊಂದಿದ್ದಷ್ಟು ಸಾಕಾಗದೆ, ಇನ್ನೂ ಹೆಚ್ಚು ಹಣ, ಇನ್ನೂ ಹೆಚ್ಚು ಖ್ಯಾತಿ ಬೇಕೆಂಬ ದುರಾಸೆ ಅವನಲ್ಲಿ ಬೆಳೆಯತೊಡಗಿತು. ಆತನ ವ್ಯವಹಾರ ಚೆನ್ನಾಗಿದ್ದರೂ ಇವನಿಗೆ ನೆಮ್ಮದಿಯಿರಲಿಲ್ಲ. ಪಕ್ಕದ ಪಟ್ಟಣದಲ್ಲಿರುವ ದೊಡ್ಡ ಮಳಿಗೆಗಳನ್ನು ನೋಡಿ ಆತನು ಹಾಸ್ಯ ಮಾಡುತ್ತಾ, ನಾನೂ ದೊಡ್ಡ ಶಾಪಿಂಗ್ ಮಾಲ್ ಕಟ್ಟಬೇಕು ಎಂದು ನಿರ್ಧಾರ ಮಾಡಿದ್ದ. ಸಾಲ ತೆಗೆದು ತನ್ನ ಅಂಗಡಿಯನ್ನು ವ್ಯಾಪಕವಾಗಿ ವಿಸ್ತರಿಸಿದ. ಆದರೆ ಆತನು ವ್ಯವಹಾರ ದಾರಿ ಮರೆತು, ಹಣದ ಹವೆಯಿಂದ ಕೀಳ್ಮಟ್ಟದ ವಸ್ತುಗಳನ್ನು ತಂದು ಹಗುರಿನಲ್ಲಿ ಮಾರಲು ಆರಂಭಿಸಿದ. ಒಂದು ದಿನ ಗ್ರಾಹಕರು ಆತನ ವಸ್ತುಗಳ ಗುಣಮಟ್ಟವನ್ನು ನೋಡಿ ಬೇಸತ್ತು ಅಂಗಡಿಗೆ ಬಾರದಂತಾಗಿ ಹೋದರು. ಸಾಲ ಹೆಚ್ಚಾಯಿತು, ಆದಾಯ ಕಡಿಮೆಯಾಯಿತು. ಕೊನೆಗೆ ಆತನ ಅಂಗಡಿ ಮುಚ್ಚಬೇಕಾದ ಪರಿಸ್ಥಿತಿ ಬಂತು. ಆಗ ಮಾತ್ರ ರಾಮು ಅರ್ಥಮಾಡಿಕೊಂಡ. ಹೊರಗಿನ ಮೈಲುಗಲ್ಲುಗಳನ್ನು ನೋಡೋದು ಸುಲಭ, ಆದರೆ ನಿಜವಾದ ಜಯ ಎಂದರೆ ತಾನಿರುವ ಸ್ಥಳದಲ್ಲಿ ತೃಪ್ತಿಯಿಂದ ಸದ್ಗುಣದಿಂದ ಬದುಕುವುದು.